ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -9 ಶ್ಲೋಕ- 33. ಕಿಂ ಪುನಃ ಬ್ರಾಹ್ಮಣ ಪುಣ್ಯ ಭಕ್ತ ರಾಜರ್ಷಯ ತಥಾ ಅನಿತ್ಯಂ ಅಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ. ಅನುವಾದ: ಧರ್ಮಾತ್ಮರಾದ ಬ್ರಾಹ್ಮಣರು, ಭಕ್ತರು ಮತ್ತು ರಾಜರ್ಷಿಗಳ ವಿಷಯದಲ್ಲಿ ಇದು ಇನ್ನಷ್ಟು ನಿಜ. ಆದುದರಿಂದ ಈ ಅಶಾಶ್ವತವಾದ ಮತ್ತು ದುಃಖದ ಲೋಕಕ್ಕೆ ಬಂದಿರುವ ನೀನು ನನ್ನ ಪ್ರೇಮಪೂರ್ವಕ ಸೇವೆಯಲ್ಲಿ ನಿರತನಾಗು. ಭಾವಾರ್ಥ: ಈ ಐಹಿಕ ಜಗತ್ತಿನಲ್ಲಿ ಜನರ ಬೇರೆ ಬೇರೆ ವರ್ಗಗಳುಂಟು. ಏನೇ ಆಗಲಿ ಈ ಜಗತ್ತು ಯಾರಿಗೂ ಸುಖದ ತಾಣವಲ್ಲ. ಅನಿತ್ಯಂ ಅಸುಖಂ ಲೋಕಂ. ಈ ಲೋಕವು ಅಶಾಶ್ವತವಾಗಿದ್ದು ದುಃಖಗಳಿಂದ ತುಂಬಿ ಹೋಗಿದೆ. ಇದು ಯಾವುದೇ ವಿವೇಕಯುಕ್ತನಾದ ಯೋಗ್ಯ ಮನುಷ್ಯನು ವಾಸ ಮಾಡುವಂತಹ ಸ್ಥಳವಲ್ಲ ಎಂದು ಸ್ಪಷ್ಟವಾಗಿ ಹೇಳಿದೆ. ದೇವೋತ್ತಮ ಪರಮಪುರುಷನು ಈ ಪ್ರಪಂಚವು ಅಶಾಶ್ವತ ಮತ್ತು ಇದು ದುಃಖಗಳಿಂದ ತುಂಬಿ ಹೋಗಿದೆ ಎಂದು ಹೇಳುತ್ತಾನೆ. ಕೆಲವರು ತತ್ವಶಾಸ್ತ್ರಜ್ಞರು, ಅದರಲ್ಲಿಯೂ ಮಾಯಾವಾದಿ ತತ್ವಶಾಸ್ತ್ರಜ್ಞರು ಈ ಜಗತ್ತು ಮಿಥ್ಯೆ ಎಂದು ಹೇಳುತ್ತಾರೆ. ಆದರೆ ಭಗವದ್ಗೀತೆಯಿಂದ ನಾವು ಈ ಜಗತ್ತು ಮಿಥ್ಯೆಯಲ್ಲ, ಆದರೆ ಅಶಾಶ್ವತ ಎಂದು ತಿಳಿದುಕೊಳ್ಳಬಹುದು. ಅಶಾಶ್ವತೆಗೂ ಮಿಥ್ಯೆಗೂ ವ್ಯತ್ಯಾಸ ಉಂಟು. ಈ ಜಗತ್ತು ಅಶಾಶ್ವತ, ಆದರೆ ಇನ್ನೊಂದು ಜಗತ್ತಿದೆ, ಅದು ಶಾಶ್ವತ. ಈ ಜಗತ್ತು ದುಃಖಮಯ, ಆದರೆ ಇನ್ನೊಂದು ಜಗತ್ತು ಶಾಶ್ವತ ಮತ್ತು ಆನಂದಮಯ. ಅರ್ಜುನನು ಒಂದು ಸಾಧು ಸ್ವಭಾವದ ರಾಜ ಕುಟುಂಬದಲ್ಲಿ ಹುಟ್ಟಿದವನು. ಅವನಿಗೂ ಪರಮಪ್ರಭುವು ನನ್ನ ಭಕ್ತಿ ಸೇವೆಯನ್ನು ಆರಿಸಿಕೋ ಮತ್ತು ಶೀಘ್ರವಾಗಿ ಭಗವದ್ಧಾಮಕ್ಕೆ ಬಂದು ಬಿಡು ಎಂದು ಹೇಳುತ್ತಾನೆ. ದುಃಖಗಳೇ ತುಂಬಿದ ಈ ಅಶಾಶ್ವತ ಜಗತ್ತಿನಲ್ಲಿ ಯಾರೂ ನಿಲ್ಲಬಾರದು. ಪ್ರತಿಯೊಬ್ಬನು ದೇವೋತ್ತಮ ಪರಮಪುರುಷನ ಹೃದಯಕ್ಕೆ ತನ್ನನ್ನು ಕೂಡಿಸಿಕೊಳ್ಳಬೇಕು. ಆಗ ಆತನು ಶಾಶ್ವತವಾಗಿ ಸುಖಿಯಾಗಿರಬಹುದು. ಎಲ್ಲ ವರ್ಗಗಳ ಮನುಷ್ಯರ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಬಲ್ಲ ಒಂದೇ ಒಂದು ಪ್ರಕ್ರಿಯೆ ಎಂದರೆ ಪರಮಪ್ರಭುವಿನ ಭಕ್ತಿ ಸೇವೆ. ಆದುದರಿಂದ ಪ್ರತಿಯೊಬ್ಬನೂ ಕೃಷ್ಣ ಪ್ರಜ್ಞೆಯನ್ನು ಆರಿಸಿಕೊಂಡು ತನ್ನ ಬದುಕನ್ನು ಪರಿಪೂರ್ಣ ಮಾಡಿಕೊಳ್ಳಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ.
ಈ ಶ್ಲೋಕದಲ್ಲಿ ನಾವಿರ್ತಕ್ಕಂಥ ಲೋಕ ಅಶಾಶ್ವತವಾದದ್ದು, ನಂತರ ಇನ್ನೊಂದು ಲೋಕ ಇದೆ, ಅದು ಶಾಶ್ವತವಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಅರ್ಜುನನಿಗೆ ಉಪದೇಶ ಮಾಡ್ತಾ ಇರ್ತಕ್ಕಂಥ ಭಗವಂತ ಹೇಳ್ತಾ ಇದ್ದಾನೆ, ಯಾವುದೇ ಕಾರಣಕ್ಕೂ ಈ ಲೋಕದಲ್ಲಿ ಇರೋದಕ್ಕೆ ಇಷ್ಟಪಡಬೇಡ, ಅಥವಾ ಈ ಲೋಕದಲ್ಲಿ ಇರೋದು ಶಾಶ್ವತ ಅಲ್ಲ, ಅಥವಾ ಈ ಲೋಕದಲ್ಲಿ ಯಾವುದೇ ರೀತಿಯಲ್ಲೂ ನಿನಗೆ ಸುಖ ಸಂತೋಷ ಸಿಗೋದಿಲ್ಲ, ಆದಷ್ಟು ಬೇಗ ನೀನು ನನ್ನ ಲೋಕಕ್ಕೆ ಬಂದ್ಬಿಡು ಅಂತ ಹೇಳ್ತಾ ಇದ್ದಾನೆ. ಅದರ ಅರ್ಥ ಅರ್ಜುನನ ಮುಖಾಂತರ ನಮ್ಮೆಲ್ಲರಿಗೂ ಭಗವಂತ ಹೇಳ್ತಕ್ಕಂಥ ವಿಷಯ ಇದು. ಅದರಲ್ಲೂ ಅಶಾಶ್ವತ, ಅದರಲ್ಲೂ ಅನಿತ್ಯ ಅಸುಖಂ ಲೋಕಂ ಅಂತ ಏನು ಭಗವಂತ ಉಪಯೋಗಿಸಿದ್ದಾನೆ ಪದಗಳನ್ನ. ಅನಿತ್ಯ ಅಂದ್ರೆ ಶಾಶ್ವತ ಅಲ್ಲದೆ ಇರೋದು, ಅಂದ್ರೆ ಅಶಾಶ್ವತವಾದದ್ದು. ಅಸುಖಂ ಅಂದ್ರೆ ಸುಖಕ್ಕೆ ಆಪೋಸಿಟ್, ಅಂದ್ರೆ ಏನು ವಿರುದ್ಧವಾದದ್ದು. ಅಂದ್ರೆ ಈ ಲೋಕದಲ್ಲಿ ನಾವಿರ್ತಕ್ಕಂಥ ಐಹಿಕ ಪ್ರಪಂಚ ಸದಾ ದುಃಖಮಯವಾಗಿರುತ್ತೆ, ಅದು ಅಶಾಶ್ವತವಾದದ್ದು. ಅದನ್ನ ಭಗವಂತ 8ನೇ ಅಧ್ಯಾಯದಲ್ಲಿ ಕೂಡ ಹೇಳಿದ್ದ, ದುಃಖಾಲಯಂ ಅಶಾಶ್ವತಂ ಅಂತ. ಅದೇ ರೀತಿ ಇಲ್ಲಿ ಅನಿತ್ಯಂ ಅಸುಖಂ ಅನ್ನೋ ಶಬ್ದನ ಉಪಯೋಗಿಸಿದ್ದಾನೆ. ಅದರಲ್ಲೂ ಭಗವಂತ ತನ್ನ ಸ್ನೇಹಿತ ಅರ್ಜುನನ್ಗೆ ಕೊಡ್ತಕ್ಕಂಥ ಉಪದೇಶ ಏನಪ್ಪ ಅಂದ್ರೆ, ದಯವಿಟ್ಟು ನೀನು ಈ ಲೋಕದಲ್ಲಿ ಇರೋದಕ್ಕೆ ಪ್ರಯತ್ನ ಮಾಡಬೇಡ, ಆದಷ್ಟು ಬೇಗ ನನ್ನ ಜೊತೆಗೆ ನನ್ನ ಲೋಕಕ್ಕೆ ಬಂದ್ಬಿಡು ಅಂತ ಹೇಳ್ತಾ ಇದ್ದಾನೆ. ಯಾತಕ್ಕಂದ್ರೆ ಇನ್ನೊಂದು ಜಗತ್ತು ಶಾಶ್ವತವಾಗಿದೆ ಮತ್ತು ಆನಂದಮಯವಾಗಿರತ್ತೆ. ಅದರಲ್ಲೂ ಭಾವಾರ್ಥದಲ್ಲಿ ಪ್ರಭುಪಾದರು ಈ ಐಹಿಕ ಜಗತ್ತಿನಲ್ಲಿ ಜನರ ಬೇರೆ ಬೇರೆ ವರ್ಗಗಳುಂಟು, ಏನೇ ಆಗಲಿ ಈ ಜಗತ್ತು ಯಾರಿಗೂ ಸುಖದ ತಾಣವಲ್ಲ. ಎಷ್ಟೇ ಶ್ರೀಮಂತರಾಗಿದ್ರು ಕೂಡ ಈ ಲೋಕದಲ್ಲಿ ಸುಖನೇ ಇಲ್ಲ ಅಂತ ಹೇಳಿದಾಗ, ಅದರಲ್ಲೂ ಕೂಡ ಎಷ್ಟೇ ಶ್ರೀಮಂತರಾದ್ರೂ ಕೂಡ ನಾವು ಒಂದು ದಿನ ಈ ಜಾಗನ ಬಿಟ್ಟು ಹೋಗ್ಬೇಕು. ಯಾಕಂದ್ರೆ ಇದು ಅಶಾಶ್ವತ, ಇಲ್ಲಿ ಸುಖನೂ ಇಲ್ಲ, ಸಂತೋಷನೂ ಇಲ್ಲ, ಇದು ಶಾಶ್ವತನೂ ಅಲ್ಲ. ಆದ ಕಾರಣ ಈ ಲೋಕವು ಅಶಾಶ್ವತವಾಗಿದ್ದು ದುಃಖಗಳಿಂದ ತುಂಬಿ ಹೋಗಿದೆ. ಇದು ಯಾವುದೇ ವಿವೇಕಯುಕ್ತವಾದ ಯೋಗ್ಯ ಮನುಷ್ಯನು ವಾಸ ಮಾಡುವಂತಹ ಸ್ಥಳವಲ್ಲ ಎಂದು ಸ್ಪಷ್ಟವಾಗಿ ಹೇಳಿದೆ ಅಂತ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಎನಿ ಜೆಂಟ್ಲ್ಮ್ಯಾನ್ ಅಂದ್ರೆ ಯಾರನ್ನ ನಾವು ಜೆಂಟ್ಲ್ಮ್ಯಾನ್ ಅಂತ ಕರಿತೀವಿ, ಅಂತ ವ್ಯಕ್ತಿಗಳು ಈ ಲೋಕದಲ್ಲಿ ಇರಕ್ಕೆ ಲಾಯಕ್ಕಲ್ಲ. ಅಂದ್ರೆ ಈ ಜಗತ್ತು ದುಃಖಮಯವಾಗಿದೆ, ಅದರಲ್ಲೂ ಅಶಾಶ್ವತವಾಗಿದೆ. ದಯವಿಟ್ಟು ಈ ಲೋಕದಲ್ಲಿ ಬುದ್ಧಿವಂತರು ಅಂದ್ರೆ ವಿವೇಕ ಇರ್ತಕ್ಕಂಥ ವ್ಯಕ್ತಿಗಳು ವಾಸ ಮಾಡುವ ಸ್ಥಳ ಅಲ್ಲ ಇದು. ಆದ ಕಾರಣ ಆದಷ್ಟು ಬೇಗ, ಅದರಲ್ಲೂ ಮುಖ್ಯವಾಗಿ ಅರ್ಜುನನ ಬಗ್ಗೆ ಹೇಳ್ತಾ ಇರ್ತಕ್ಕಂಥ ಶಬ್ದ ಏನಂದ್ರೆ, ಭಾವಾರ್ಥದಲ್ಲಿ ಪ್ರಭುಪಾದರು ಈ ರೀತಿ ಹೇಳ್ತಾ ಇದ್ದಾರೆ, ಅರ್ಜುನನು ಒಂದು ಸಾಧು ಸ್ವಭಾವದ ರಾಜ ಕುಟುಂಬದಲ್ಲಿ ಹುಟ್ಟಿದವನು. ಅವನಿಗೂ ಪರಮಪ್ರಭುವು ನನ್ನ ಭಕ್ತಿ ಸೇವೆಯನ್ನು ಆರಿಸಿಕೊ ಮತ್ತು ಶೀಘ್ರವಾಗಿ ಭಗವತ್ತಾಮಕ್ಕೆ ಬಂದು ಬಿಡು ಎಂದು ಹೇಳುತ್ತಾನೆ. ಅಂದ್ರೆ ಈ ಐಹಿಕ ಜಗತ್ತು ಅಶಾಶ್ವತವಾಗಿ ದುಃಖಗಳೇ ದುಃಖದ ತವರು ಅಂತ ಕೂಡ ಹೇಳ್ಬೋದು. ಪ್ರತಿಯೊಬ್ಬ ವ್ಯಕ್ತಿನೂ ಏನೆಲ್ಲ ಒಂದು ಸಮಸ್ಯೆಯಲ್ಲಿ ತೊಳಲಾಡ್ತಾ ಇದ್ದಾನೆ ಅಂದ್ರೆ ಆ ವ್ಯಕ್ತಿಗೆ ಬದುಕೋ ಆಸೆನೇ ಹೊಟ್ಟೋಗುತ್ತೆ. ಯಾಕಂದ್ರೆ ಪ್ರತಿ ಕ್ಷಣ ಏನಾದರೂ ಒಂದು ಸಂಕಟದಲ್ಲಿ ಆತ ಜೀವನ ನಡೆಸ್ತಾ ಇರ್ತಾನೆ. ಎಂಥ ಶ್ರೀಮಂತರಾಗಿರ್ಬೋದು, ಆತನ ದೇಹದಲ್ಲಿ ಏನೋ ಒಂದು ಅನಾರೋಗ್ಯ ಇರುತ್ತೆ, ಸಾಕಷ್ಟು ಹಣ ಇರುತ್ತೆ. ಆದರೆ ಆತ ವೈದ್ಯರನ್ನ ಬೇಡ್ಕೊಳ್ತಾನೆ, ನನ್ನ ಆಯಸ್ಸನ್ನ ಇನ್ನೂ ಸ್ವಲ್ಪ ದಿವಸ ಇರೋ ಥರ ಮಾಡಿ ಅಂತ. ಆದರೆ ವೈದ್ಯರು ಹೇಳ್ತಾರೆ, ಇಲ್ಲಪ್ಪ, ನಿನ್ನ ಆರೋಗ್ಯ ತುಂಬ ಹದಗೆಟ್ಟಿದೆ, ನೀನು ಇನ್ನು ಕೆಲವೇ ಕ್ಷಣಗಳು ಅಥವಾ ಕೆಲವೇ ನಿಮಿಷಗಳು ಮಾತ್ರ ಬದುಕ್ಬೋದು ಅಂತ ಹೇಳಿದಾಗ ಆ ವ್ಯಕ್ತಿಯ ಅಲ್ಲಿರ್ತಕ್ಕಂಥ ಐಶ್ವರ್ಯ ಇರ್ಬೋದು, ಆತನಿಗಿರ್ತಕ್ಕಂಥ ಸ್ನೇಹಿತರಿರ್ಬೋದು, ಏನೆಲ್ಲ ಯೋಚನೆ ಮಾಡ್ತಾನೆ, ಯಾರಿದ್ರೂ ಕೂಡ ನನ್ನ ಆಯಸ್ಸನ್ನ ಮುಂದುವರ್ಸೋಕ್ಕಾಗೋದಿಲ್ಲ ಅಥವಾ ನನ್ನ ಆರೋಗ್ಯನ ಸುಧಾರ್ಸೋಕ್ಕೆ ಯಾವ ಡಾಕ್ಟರ್ ಕೈಯಲ್ಲೂ ಆಗೋದಿಲ್ಲ ಅಂತೆಲ್ಲ ಯೋಚನೆ ಮಾಡಿದಾಗ ಆತನಿಗೆ ಎಷ್ಟು ದುಃಖ ಆಗತ್ತೆ ಅಂದರೆ, ಆ ಕಾರಣಕ್ಕೆ ಕೃಷ್ಣ ಅರ್ಜುನನ ಮುಖಾಂತರ ನಮ್ಮೆಲ್ಲರಿಗೂ ಹೇಳೋ ರೀತಿಯಲ್ಲಿ ಈ ಶ್ಲೋಕದಲ್ಲಿ ಅನಿತ್ಯಂ ಅಸುಖಂ ಅನ್ನೋ ಪದಗಳನ್ನು ಉಪಯೋಗಿಸಿ ನಮಗೆ ಜಾಗ್ರತೆಯಾಗಿ ಆದಷ್ಟು ಬೇಗ ನಮ್ಮ ಈ ವಾಸ ಅಂದರೆ ಈ ಐಹಿಕ ಜಗತ್ತಿನ ಸಹವಾಸನ ಬಿಟ್ಟು ಆಧ್ಯಾತ್ಮಿಕ ಲೋಕಕ್ಕೆ ಆತ ಇನ್ವಿಟೇಷನ್ ಕೊಡ್ತಾ ಇದ್ದಾನೆ ಭಗವಂತ ಅರ್ಜುನನ ಮುಖಾಂತರ. ನಾವು ಕೂಡ ಆದಷ್ಟು ಬೇಗ ಭಗವಂತನ ಭಕ್ತಿ ಸೇವೆಯನ್ನು ಆರಿಸ್ಕೊಂಡು ಭಗವದ್ಧಾಮಕ್ಕೆ ಹೋದಾಗ ಅಲ್ಲಿ ಶಾಶ್ವತವಾಗಿ ನಾವು ಸುಖವಾಗಿ ಇರಬಹುದು. ಇಂಥ ಅವಕಾಶ ಯಾರಿಗೆ ಸಿಗತ್ತೆ ಅಂತ ಸಾಮಾನ್ಯ ಜನರು ಕೂಡ ಕೇಳ್ಕೊಳ್ತಾರೆ. ಇನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಏನು ಹೇಳಿದ್ದಾನೆ ಅದನ್ನೆಲ್ಲ ನಂಬಬೇಕಾ? ಅದು ಕೂಡ ನೀವು ಕೃಷ್ಣನ ಭಕ್ತರು, ಅದಕ್ಕೆ ಕೃಷ್ಣ ಹೇಳಿದ್ದೆಲ್ಲ ನೀವು ಒಪ್ಕೊಳ್ತಾ ಇದ್ರ. ಆದರೆ ನಾವು ಚರ್ಚೆ ಮಾಡೋದಾದ್ರೆ ಈ ಲೋಕದಲ್ಲಿ ದುಃಖ ಅಂತ ಯಾರು ಹೇಳಿದ್ದು? ಈ ಲೋಕದಲ್ಲಿ ನಾವು ಚೆನ್ನಾಗೇ ಇದ್ದೀವಿ, ಆದಷ್ಟು ಸುಖವಾಗೇ ಇದ್ದೀವಲ್ಲ ಅಂತೆಲ್ಲ ವಾದ ವಿವಾದಗಳೆಲ್ಲ ಮಾಡ್ತಾ ಹೋಗ್ತಾರೆ. ಆದರೆ ನಾವು ಇನ್ನೂ ತೀಕ್ಷ್ಣವಾಗಿ ನೋಡಿದಾಗ ಯಾರು ಸುಖವಾಗಿದ್ದಾರೆ, ಯಾರು ಸಂತೋಷವಾಗಿದ್ದಾರೆ, ಯಾರೆಲ್ಲ ಏನೆಲ್ಲ ಮಧ್ಯದಲ್ಲಿ ಯಾವ ರೀತಿ ಅವರ ಅನಾಹುತ ಆಗ್ತಾ ಇದೆ ಅದನ್ನು ನಾವು ಗಮನಿಸಿದಾಗ, ಅದರಲ್ಲೂ ಮುಖ್ಯವಾಗಿ ನಾವು ದಿನಪತ್ರಿಕೆಯಲ್ಲಿ ಅಥವಾ ಟಿವಿಯಲ್ಲಿ ನಾವು ನೋಡ್ತಾ ಇರ್ತೀವಿ, ಎಷ್ಟೆಲ್ಲ ಆಸ್ತಿ ಇರ್ತಕ್ಕಂಥ ವ್ಯಕ್ತಿ ಆದಷ್ಟು ಬೇಗ ಅದರಲ್ಲೂ ಮುಖ್ಯವಾಗಿ 50ರ ಗಡಿ ದಾಟದೇನೆ ಆತ ತನ್ನ ಮರಣನ ಒಪ್ಕೋಬೇಕಾಗತ್ತೆ. ಅದರಲ್ಲೂ ಆಕ್ಸಿಡೆಂಟ್ ಇರ್ಬೋದು ಅಥವಾ ಅನಾರೋಗ್ಯ ಇರ್ಬೋದು, ಏನೆಲ್ಲ ಇದ್ರೂ ಕೂಡ ಆತ ಮಧ್ಯದಲ್ಲಿ ಬಿಟ್ಟು ಹೋಗ್ತಾ ಇದ್ದಾನೆ ಅಂದರೆ ಅದನ್ನು ನಾವು ನೋಡಿದಾಗ ಏನನ್ಸತ್ತೆ, ಪ್ರತಿಯೊಬ್ಬರೂ ಕೃಷ್ಣ ಪ್ರಜ್ಞೆಯನ್ನು ಆರಿಸ್ಕೊಂಡು ತಮ್ಮ ಬದುಕನ್ನು ಯಾತಕ್ಕೆ ಪರಿಪೂರ್ಣ ಮಾಡ್ಕೋಬಾರ್ದು ಅನ್ನೋದೇ ಒಂದು ವಿಷಾದದ ಸಂಗತಿಯಾಗತ್ತೆ. ಇಷ್ಟೆಲ್ಲ ಭಗವದ್ಗೀತೆಯಲ್ಲಿ ನಮಗೆ ಭಗವಂತ ಕೊಟ್ಟಿದ್ದಾನೆ ಅಂದರೆ ಭಗವಂತ ಯಾತಕ್ಕೆ ಸುಮ್ಮನೆ ಸುಳ್ಳನ್ನು ಹೇಳೋದಕ್ಕೆ ಅವಕಾಶನೇ ಇಲ್ಲ. ಯಾತಕ್ಕೆ ಭಗವಂತ ದೇವೋತ್ತಮ ಪರಮ ಪುರುಷ, ಅದರಲ್ಲೂ ಭಗವಂತನ ಶಾಶ್ವತ ನಿತ್ಯ ಭಕ್ತ, ಅದರಲ್ಲೂ ಭಗವಂತನ ಭಕ್ತ ಆಗಿರ್ತಕ್ಕಂಥ ಅರ್ಜುನನ್ಗೆ ಈ ರೀತಿ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾನೆ, ಆಹ್ವಾನ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಭಗವಂತನಲ್ಲಿ ನಮಗೂ ವಿಶ್ವಾಸ ಬರಬೇಕು. ಭಗವಂತನ ಭಕ್ತಿ ಸೇವೆಯನ್ನು ಆರಿಸ್ಕೊಂಡು ಆದಷ್ಟು ಬೇಗ ಈ ಐಹಿಕ ಪ್ರಪಂಚದನ್ನ ಬಿಟ್ಟು ಹೋಗೋದನ್ನು ಹೇಗೆ ಅನ್ನೋದನ್ನು ನಾವು ತಯಾರಿ ಮಾಡ್ಕೋಬೇಕೇ ಹೊರತು ಇದರಲ್ಲಿ ಯಾವುದೇ ರೀತಿಯ ಅನುಮಾನ ಪಡೋ ಅವಶ್ಯಕತೆಯೇ ಇಲ್ಲ. ಭಗವಂತ ಇಲ್ಲಿ ಏನನ್ನ ಹೇಳಿದ್ದಾನೆ, ಯಾತಕ್ಕೋಸ್ಕರ ಹೇಳಿದ್ದಾನೆ, ಅದನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು. ಅದರಲ್ಲೂ ಕೂಡ ಧರ್ಮಾತ್ಮರಾದ ಬ್ರಾಹ್ಮಣರು, ಭಕ್ತರು ಮತ್ತು ರಾಜರ್ಷಿಗಳ ವಿಷಯದಲ್ಲಿ ಇದು ಇನ್ನಷ್ಟು ನಿಜ ಅಂತ ಹೇಳ್ತಾ ಇದ್ದಾನೆ. ಯಾಕಂದ್ರೆ ಭಗವದ್ಗೀತೆಯನ್ನ ಮೊದಲು ಅರ್ಜುನನಿಗೆ ಮೊದಲು ವಿವಸ್ವಾನ್ ಅಂದ್ರೆ ಸೂರ್ಯ ಲೋಕದಲ್ಲಿರ್ತಕ್ಕಂಥ, ಸೂರ್ಯಗ್ರಹದಲ್ಲಿರ್ತಕ್ಕಂಥ ವ್ಯಕ್ತಿಗೆ, ಅದು ಸೂರ್ಯನಿಗೆ ಹೇಳಿದ್ದು. ಅಂದ್ರೆ ಆತ ರಾಜ ಮತ್ತು ಋಷಿಯಾಗಿದ್ದ. ರಾಜರ್ಷಿಗೆ ಹೇಳಬೇಕಾದ ಅವಶ್ಯಕತೆ ಇತ್ತು ಆಗ. ನಂತರ ಕಾಲಕ್ರಮೇಣದಲ್ಲಿ ಈ ಜ್ಞಾನ ನಾಶ ಆದ ಕಾರಣಕ್ಕೆ ಮತ್ತೆ ಅರ್ಜುನನ್ನ ತನ್ನ ಶಿಷ್ಯನಾಗಿ ನೇಮಕ ಮಾಡಿಕೊಂಡು ಅರ್ಜುನನ ಮುಖಾಂತರ ನಮಗೆ ಬೋಧನೆ ಮಾಡಿದ್ದಾನೆ. ಅದರಲ್ಲೂ ದ್ವಾಪರ ಯುಗದಲ್ಲಿ ಈ ಭಗವದ್ಗೀತೆ ಬೋಧನೆ ಆಯಿತು. ಅದರಲ್ಲೂ ಮುಕ್ತಾಯದ ಹಂತದಲ್ಲಿ, ದ್ವಾಪರ ಯುಗದ ಮುಕ್ತಾಯ ಹಂತದಲ್ಲಿ ಕಲಿಯುಗ ಎಷ್ಟು ಕಷ್ಟಕರವಾಗಿರುತ್ತೆ ಅಂತ ಭಗವಂತನಿಗೆ ಗೊತ್ತು. ಕಲಿಯುಗದಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಸಂತೋಷವಾಗಿರೋದಕ್ಕೆ ಅವಕಾಶನೇ ಇಲ್ಲ. ಇಷ್ಟೆಲ್ಲ ತಿಳ್ಕೊಂಡು ಕೂಡ ನಾವು ಭಗವಂತನ ಮಾತನ್ನ ಒಪ್ಕೊಂಡು ಭಕ್ತಿ ಸೇವೆಯ ಮೂಲಕ ಭಗವದ್ಧಾಮಕ್ಕೆ ಹೋಗೋದಕ್ಕೆ ನಾವು ಕೂಡ ತಯಾರಿ ಮಾಡ್ಕೊಳ್ಳೋದಷ್ಟೇ ನಮ್ಮ ಉದ್ದೇಶ ಆಗಿರಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಶ್ಲೋಕನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಹರೇ ಕೃಷ್ಣ.